ಭಾಗ್ಯಲಕ್ಷ್ಮಿ ಬಾಂಡ್ ಅವಧಿ ಪೂರ್ಣಗೊಂಡಿರುವ ಫಲಾನುಭವಿಗಳು ದಾಖಲೆ ಸಲ್ಲಿಸಲು ಮಹಿಳಾ ಮಕ್ಕಳ ಕಲ್ಯಾಣ ಹಾಗೂ ಶಿಶು ಅಭಿವೃದ್ಧಿ ಇಲಾಖೆ ಮುಂದೆ ನೂಕುನುಗ್ಗಲು. ಹೌದು, ಇದು ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪ ಅವರ ಕನಸಿನ ಯೋಜನೆ ಭಾಗ್ಯಲಕ್ಷ್ಮಿ ಬಾಂಡ್ ಜಾರಿಯಾಗಿ 18 ವರ್ಷ ಕಳೆದಿದ್ದು ಅವಧಿ ಮುಗಿದ ಫಲಾನುಭವಿಗಳ ಖಾತೆಗೆ 34751 ರೂ ಪಡೆಯಲು ತಂದೆ ತಾಯಿ ಹಾಗೂ ಭಾಗ್ಯಲಕ್ಷ್ಮಿ ಯುವತಿಯೊಂದಿಗೆ ಬಾಂಡ್ ಹಣ ಪಡೆಯಲು ಕಚೇರಿಗೆ ಬರುತ್ತಿದ್ದಾರೆ. ಶಿಶು ಅಭಿವೃದ್ಧಿ ಅಧಿಕಾರಿ ಹರಿಪ್ರಸಾದ್ ಫಲಾನುಭವಿಗಳ ದಾಖಲೆ ಪರಿಶೀಲನೆ ಮಾಡಿ 18 ವರ್ಷದೊಳಗೆ ಶಾಲೆ ಬಿಟ್ಟರೆ ಅಂತಹ ಮಕ್ಕಳಿಗೆ ಶಾಲೆಗೆ ದಾಖಲಿಸಲಾಗುವುದು. ಬಾಲ್ಯ ವಿವಾಹ ಮಾಡಿದ್ದರೆ ಹಣ ಬರುವುದಿಲ್ಲ, ಪ್ರಕರಣ ದಾಖಲಿಸಲಾಗುವುದು. ಮೊದಲ ಹಂತದ ಬಾಂಡ್ಗೆ 34751 ರೂ, ಅಪಘಾತದಲ್ಲಿ ಮೃತಪಟ್ಟರೆ 1 ಲಕ್ಷ ರೂಪಾಯಿ, 1 ಲಕ್ಷ, ಅಂಗವಿಕಲತೆಯಾದರೆ 75,000 ರೂಪಾಯಿ, ಪಾರ್ಶ್ವವಾಯು ಅನಾರೋಗ್ಯ ತುತ್ತಾಗಿ ಅಂಗವಿಕಲತೆಯಾದರೆ 37,500 ರೂ, ಜೀವಂತವಾಗಿದ್ದರೆ 34,751 ರೂ. ಯುವತಿಯ ಉನ್ನತ ವ್ಯಾಸಂಗಕ್ಕಾಗಿ ವಿಮೆ ಕಂಪನಿ ಹಾಗೂ ಸರ್ಕಾರ ಜಂಟಿಯಾಗಿ ಫಲಾನುಭವಿಯ ಖಾತೆಗೆ ಜಮೆ ಮಾಡಲಾಗುವುದು. ಭಾಗ್ಯಲಕ್ಷ್ಮಿ ಯೋಜನೆಯ ಕೆಲವು ಯುವತಿಯರು MA, MSc, BSc nursing, agriculture ವ್ಯಾಸಂಗ ಮಾಡುತ್ತಿರುವುದು ಖುಷಿ ತಂದಿದೆ. ಭಾಗ್ಯಲಕ್ಷ್ಮಿ ಬಾಂಡ್ ಹಣದಿಂದ ನಿಮ್ಮ ಉನ್ನತ ವ್ಯಾಸಂಗಕ್ಕಾಗಿ ಬಳಕೆ ಮಾಡಿಕೊಳ್ಳಬೇಕು. ಮೊಬೈಲ್ ಹಾಗೂ ಪೋಷಕರ ಒತ್ತಡಕ್ಕೆ ಮಣಿದು ವ್ಯಾಸಂಗ ಮೊಟಕುಗೊಳಿಸಿ ಬಾಲ್ಯ ವಿವಾಹವಾಗಬೇಡಿ ಎಂದು ಯುವತಿಯರಿಗೆ ಹರಿಪ್ರಸಾದ್ ಕಿವಿಮಾತು ಹೇಳಿದರು.
ದಾವಣಗೆರೆ. ಯಾಕೆ ಇಲ್ಲಿ ಚಳ್ಳಕೆರೆಯಲ್ಲಿ ಯಾಕೆ ಜಾಗ ಸಿಗಲಿಲ್ಲ?
ಸರ್, ಅಲ್ಲಿಗೆ ಹೋಗ್ತೀನಿ.
ಅದೇ ಯಾವ ಕಾಲೇಜು?
ಅಂದರೆ ಫ್ರೆಂಡ್ಸ್ ಇದ್ರು ಅಂತ. GFTC government
ಏನು ಓದ್ತೀರಾ ಮುಂದಕ್ಕೆ?
ಅದೇ MSc ಮಾಡಬೇಕು ಅಂತಿದ್ದೀನಿ.
ಮಾಡ್ತೀರಾ? ಎಷ್ಟು PUC percentage?
347.
347. ಏನೋ ಮದುವೆ ಏರ್ಪಾಡು ಮಾಡಿದಾರೆ ಮನೇಲಿ ನಿಮಗೆ?
ಇಲ್ಲ ಸರ್.
ಇಲ್ಲ, ನಿಮ್ಗೆ ಹೇಳಿದ್ರ ತಂದೆಯವರು ಮದುವೆ ಏರ್ಪಾಡು ಮಾಡಿದ್ರು?
ಇಲ್ಲ ಸರ್, ನನ್ನ ಎಜುಕೇಷನ್ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡಿದ್ದೀನಿ.
ಮಾಡ್ತಾ ಇದ್ದಾರಾ? ಒಬ್ಬೇ ಮಗಳ ನೀವು?
ತಮ್ಮ ಇದ್ದಾನೆ ಸರ್.
ತಮ್ಮ ಇದ್ದಾನ? ಅಣ್ಣ, ಒಂದು 5 ನಿಮಿಷ ಅಣ್ಣ, ಮಾತಾಡ್ತೀನಿ, ಒಂದು 5 ನಿಮಿಷ. ಆಯ್ತಮ್ಮ.
ಇದಕ್ಕೆ
ಈಗ ಫೇಲ್ ಆಗಿದ್ದಾನಂತ ಸುಮ್ಮನೆ ಬಿಡಬಾರ್ದು. ಎಲ್ಲಿಗೆ ಕಳಿಸ್ಬೇಕು?
ಇಲ್ಲ ಸರ್, ಇಲ್ಲ ಇಲ್ಲ, ಓದಿಸ್ಬೇಕು.
ಟ್ಯೂಷನ್ ಕಳಿಸ್ಬೇಕು. ಎಲ್ಲಿ ಕಳಿಸ್ಬೇಕು?
ಟ್ಯೂಷನಲ್ಲಿ ನಮ್ಮ ನಾಲ್ಕನೇಟಲ್ಲಿ ಅಲ್ಲಿ ನೋಡ್ತಾರೆ ಸರ್, ದುರ್ಗಾ ನಾಲ್ಕನೇಟಿ ಕಳಿಸ್ತೀವಿ ಸರ್.
ಹಾಂ, ಟ್ಯೂಷನ್ ಕಳಿಸಿ ಆಕೆನ ಪಾಸ್ ಮಾಡ್ಬೇಕು. ನೀನು ಫೇಲ್ ಆದೆ ಅಂತ ಮಲ್ ಕೂತ್ಕೊಂಡ್ರೆ ನಮ್ಮ ಅಂಗನವಾಡಿ ಟೀಚರಿಂದ ಮಾಹಿತಿ ತಗೊಂಡು ಸರ್ಕಾರಕ್ಕೆ ಲೆಟರ್ ಹೋಗ್ತೀನಿ.
ಹ್ಞೂ, ಮಾಡಿಸಿ ಕಳಿಸ್ಬೇಕು. ಹ್ಞೂ ಹ್ಞೂ
ಟೀಕೆ ಕೊಡಬೇಡಿ. ಸೈನ್ ಮಾಡ್ಲಂಗಾರೆ ಓದ್ತೀಯಾ?
ಹ್ಞೂ.
ಓದಿದ್ರೆ ದುಡ್ಡು ಕೊಡಕ್ಕೆ ಹೇಳಿದ್ರು. ರೈಟ್. ಬ್ಲೂಯಿಂಗ್ ಪೆನ್ ಕೊಡಪ್ಪ. ಭಾಗ್ಯಲಕ್ಷ್ಮಿ ಯೋಜನೆಯಡಿ ನೋಂದಾಯಿದಂತಹ ಮಕ್ಕಳನ್ನ ಇಂದು ನಾವು 18 ವರ್ಷ ತುಂಬಿದಂತಹ ಹೆಣ್ಣು ಮಕ್ಕಳನ್ನ ನಾವು ಆ ಪರಿಪಕ್ವ ಮೊತ್ತವನ್ನು ಕೊಡಲು ಖುದ್ದು ಮಕ್ಕಳೇ ಹಾಜರಾಗಬೇಕು ಅನ್ನೋ ಗೈಡ್ಲೈನ್ಸ್ ಇರೋದ್ರಿಂದ ಮಕ್ಕಳ ತಂದೆ, ಮಕ್ಕಳ ತಾಯಿ ಹಾಗೂ ಮಗುವನ್ನು ಕರೆಸಿ ಈ ದಿನ ಪರಿಶೀಲನೆ ಮಾಡಿ ಅರ್ಜಿಯನ್ನು ಪರಿಶೀಲನೆ ಮಾಡ್ತಾ ಇದ್ವಿ. ಆ ಪರಿಪಕ್ವ ಮೊತ್ತವನ್ನು ಸಂಬಂಧಪಟ್ಟಂಥ ಇಲಾಖೆಯಾದಂಥ LIC ಅವ್ರಿಗೆ ಶಿಫಾರಸ್ ಮಾಡೋದಕ್ಕೆ ಮಗುವನ್ನು ಕರೆಸ್ಕೊಂಡು ಅವರ ಮಗು ಏನು ಎಜುಕೇಷನ್ ಮಾಡಿದೆ ವಿಚಾರಣೆ ಮಾಡಿಕೊಂಡು, ಸೊ ಆ ಮಗುವಿನ ಈ ಮೊತ್ತವನ್ನು ತನ್ನ ಎಜುಕೇಷನ್ಗೆ ಬಳಸ್ಕೊಳ್ಳೋಕ್ಕೆ ಸಲಹೆಯನ್ನು ನೀಡ್ತಾ ಮತ್ತು ಆಪ್ತ ಸಮಾಲೋಚನೆಯನ್ನು ಮಾಡ್ತಾ ಮಾಹಿತಿಯನ್ನು ನೀಡ್ತಾ ಇದ್ದೀವಿ.
ಸರ್, ನೀವು ಪರಿಶೀಲನೆ ಮಾಡ್ತೀರಲ್ಲ, ಮಗು ಈಗ ಅವಾಗ ಚಿಕ್ಕ ಹುಡುಗಿ ಪಾಪ ಇದ್ದರು, ಈಗ ಯಾವ ಏನು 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 ಎಜುಕೇಷನಲ್ಲಿ?
ಹಾಂ ಸರ್, ಈಗ ವಿಚಾರ ಬಂದರೆ ಹುಟ್ಟಿದ ಮಗುವಿನ 2 ವರ್ಷದೊಳಗಡೆ ಭಾಗ್ಯಲಕ್ಷ್ಮಿಗೆ ನೋಂದಣಿ ಆಗಬೇಕಾಗಿರ್ತದೆ. ಸೊ ಈ ಸ್ಕೀಮ್ ಬಂದು 2006ರಲ್ಲಿ ಬಂದಿರತಕ್ಕಂಥದ್ದು. ಸೊ ಅದಾದ ನಂತರ ಈಗ 18 ವರ್ಷ ತುಂಬಿದ ಪರಿಪಕ್ವ ಮೊತ್ತವನ್ನು ನೀಡಬೇಕಾಗಿರ್ತದೆ. ಆ ಪರಿಪಕ್ವ ಮೊತ್ತವನ್ನು ನೀಡೋಕ್ಕೆ ಆ ಮಗುವಿನ ಪಾಸ್ಬುಕ್ ಖಾತೆಯನ್ನು ನೇರ ಖಾತೆಗೆ ಜಮಾ ಮಾಡಬೇಕಾಗಿರೋದ್ರಿಂದ ಅವ್ರ ತಂದೆ ತಾಯಿಗೆ ಈ ವಿಷಯವನ್ನು ತಿಳಿಸಿ ಆ ಹಣವನ್ನು ತನ್ನ ಎಜುಕೇಷನ್ಗೆ ಬಳಸ್ಕೊಳ್ಳೋದಕ್ಕೆ ಮಾರ್ಗದರ್ಶನ ನೀಡೋದಕ್ಕೆ ಆಪ್ತ ಸಮಾಲೋಚನೆ ಮಾಡಿ ಖುದ್ದು ಮಗುವನ್ನು ಭೇಟಿ ಮಾಡಿ ಆ ಮಗುವಿನೊಂದಿಗೆ ಮಾತಾಡಿ ಸೊ ಈ ಬಾಂಡನ್ನು ವಿತರಣೆಯನ್ನು ಮಾಡ್ತಾ ಇದ್ವಿ. ಇನ್ನು ಕೆಲವೇ ತಿಂಗಳಲ್ಲಿ ಆ ಮಗುವಿಗೆ ಹಣ ಜಮಾ ಆಗ್ತದೆ ಅಂತ.
ಈ ಕೆಲವರು ಯಾವ್ಯಾವ ಎಜುಕೇಷನ್ ಮಾಡ್ತಾರೆ ಸರ್ ಈಗ ನಿಮ್ಮ ಪರಿಶೀಲನೆ ಮಾಡಿದಾಗ?
ಸೊ ಓಕೆ, ಈಗ ನಮಗೆ ಬಂದಂಥ ಮಕ್ಕಳ ಒಂದು ಮಾಹಿತಿ ಪ್ರಕಾರ ಮಗು BSc agriculture, AG ಮತ್ತು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳು ಮತ್ತು ಇಂಜಿನಿಯರಿಂಗ್ ಜಾಯ್ನ್ ಆಗಿದ್ದಾವೆ, ಮತ್ತು ನರ್ಸಿಂಗ್ಗಳಿಗೆ ಜಾಯ್ನ್ ಆಗಿದೆ, B.Ed ಕೋರ್ಸ್ಗಳಿಗೆ ಜಾಯ್ನ್ ಆಗಿರ್ತಕ್ಕಂಥ ಮಕ್ಕಳು ಸಹ ನಮ್ಮಲ್ಲಿ ಬರ್ತಾ ಇದ್ದಾವೆ. ಸೊ ಮಕ್ಕಳ ಎಜುಕೇಷನ್ ನೋಡಿದ್ರೆ ನಮಗೂ ಸಹ ಖುಷಿ ಆಗ್ತದೆ. ಸೊ ಇದೇ ಥರ ಮಕ್ಕಳು ಓದ್ತಾ ಇದ್ರೆ ಪ್ರಜಾಪ್ರಭುತ್ವದಲ್ಲಿ.
ಒಂದು ವೇಳೆ ಎಜುಕೇಷನ್ ಮೊಟಕುಗೊಳಿಸಿದ್ರೆ ಸರ್?
ಹಾಂ, ಈ ವಿಚಾರವಾಗಿ ಬಂದರೆ ನಮ್ಮ ಬಾಂಡ್ ಪೇಪರಲ್ಲಿದೆ. ಸೊ ನಮ್ಮ ಬಾಂಡಲ್ಲಿ ಮಿನಿಮಮ್ 8ನೇ ತರಗತಿ ಓದಲೇಬೇಕಾಗಿರ್ತದೆ. ಸೊ ಆದರೂ ಸಹ ನಮ್ಮ ಮಗು ಏನಾರು ಡಿಸ್ಕನೆಕ್ಟ್ ಆಗಿದ್ರೆ ಮತ್ತೆ ನಾವು ರೀಜಾಯಿನ್ ಮಾಡೋದಕ್ಕೆ BO ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಜಾಯಿನ್ ಮಾಡ್ತೀವಿ. ಅಥವಾ ಮಗುಗೆ ಏಜ್ ಆಗಿದ್ರೆ ಸ್ವತಂತ್ರವಾಗಿ ಕಟ್ಟೋಕ್ಕೂ ಅವಕಾಶ ಇದೆ. ಸೊ ಅದಕ್ಕೂ ಸಹ ಪುಷಪ್ಪನ್ನು ಮಾಡ್ತಾ ಇದ್ದೀವಿ.
ಅಂತ ಯಾರು ಬಂದರೆ ಸರ್ ನಿಮಗೆ ಏನಾರು ಗಮನಕ್ಕೆ ಬಂದರೆ ಸರ್?
ಸೊ ಸದ್ಯಕ್ಕೆ ಯಾವ ಬಂದಿಲ್ಲ ಸರ್. ಸೊ ಅವು PUC ಓದಿರ್ತಾ ಇದ್ದಾರೆ, ಇನ್ನು ರೆಗ್ಯುಲರ್ ಓದ್ತಾ ಇದ್ದಾರೆ. So ಅಂಥ ಮಕ್ಕಳು ಬರ್ತಾರೆ.
Thank you sir, thank you.